ಹಲೋ ಸ್ನೇಹಿತರೆ, Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಕಳೆದ ದಿನ ಬಹಳಷ್ಟು ವಿಚಾರಗಳು ನಡೆದು ಹೋದವು. ಆ ಎಲ್ಲ ವಿಚಾರಗಳನ್ನು ಈ ಒಂದು ಸಣ್ಣ ವಿಡಿಯೋದಲ್ಲಿ ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀನಿ. ಕೊನೆವರೆಗೂ ನೋಡಿ, ಇಂಟ್ರೆಸ್ಟ್ ಆದಂತಹ ಒಂದು ಸ್ಟೋರಿ. ಸೌಜನ್ಯ ಹೋರಾಟಗಾರರು ದೆಹಲಿ ಈಗಾಗಲೇ ತಲುಪಿದ್ದಾರೆ. ನೀತಿ ಸಂಘಟನೆ ರಾಜ್ಯಾಧ್ಯಕ್ಷರಾದಂತಹ ಜಯಂತ್ ಟಿ ಅವರು ಜೊತೆಯಲ್ಲಿದ್ದಾರೆ, ಜೊತೆಯಲ್ಲಿ ಅಪ್ಡೇಟ್ಗಳನ್ನು ನೀಡ್ತಾನೆ ಇದ್ದಾರೆ. ಆ ಒಂದು ವಿಡಿಯೋನ ಮಾಡೋಕ್ಕೆ ತಡ ಆಗ್ತಾ ಇದೆ, ಆದರೂ ಪರವಾಗಿಲ್ಲ, ಫುಲ್ ಡೀಟೇಲನ್ನು ನಿಮ್ಮ ಮುಂದೆ ತರೋಕೆ ನಾನು ಬಹಳಷ್ಟು ಹೆಮ್ಮೆಯಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಕೊನೆವರೆಗೂ ನೋಡಿ, ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಮಾತ್ರವಲ್ಲ ಶೇರ್ ಮಾಡೋಕ್ಕೆ ಮರಿಬೇಡಿ. Janatha Agent subscriber ಆಗಿರಿ. ವೀಕ್ಷಕರೇ, ನಿನ್ನೆ ದಿನ ತಮ್ಮಣ್ಣ ಶೆಟ್ಟಿ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಎರಡೆರಡು ವಿಡಿಯೋವನ್ನು ಮಾಡಿ ಹಾಕಿದರು. ಆ ತಮ್ಮಣ್ಣ ಶೆಟ್ಟಿ ಯಾವ ರೀತಿಯಲ್ಲಿ ಮಾತಾಡಿದ್ರು ಅನ್ನುವಂಥ ಒಂದು ವಿಡಿಯೋ ಒಂದು ಅಪ್ಡೇಟನ್ನು ಕೊಡ್ತೀನಿ. ಮಾತ್ರವಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನು ಮಾರ್ಚ್ 1, ಮಾರ್ಚ್ 2ಕ್ಕೆ ನಡೆಯುವಂತಹ ಜಂತರ್ ಮಂತರ್ನಲ್ಲಿ, ಇಂಡಿಯಾ ಗೇಟ್ನಲ್ಲಿ ನಡೆಯುವಂತಹ ಆ ಒಂದು ಪ್ರತಿಭಟನೆ ಕುರಿತಾಗಿ ಕೆಲವೊಂದು ಮಾತಾಡಿದರು. ಆ ಒಂದು ವಿಡಿಯೋವನ್ನು ನಿಮ್ಮ ಮುಂದೆ ಪ್ಲೇ ಮಾಡ್ತೀನಿ ಕೊನೆಯದಾಗಿ. ಎಲ್ಲವನ್ನು ಒಂದಾಗಿ ವೀಕ್ಷಿಸಿ, ಯಾಕಂತಂದರೆ ಇನ್ನಷ್ಟು ಅಪ್ಡೇಟ್ಗಳನ್ನ ನಿಮಗೆ ಕೊಡೋದಕ್ಕಿದೆ. ಸೊ ಅದೆಲ್ಲ ಒಂದೇ ವಿಡಿಯೋದಲ್ಲಿ ಆಗಬೇಕು. ಎಲ್ಲವನ್ನ ತಾಳ್ಮೆಯಿಂದ ಕೇಳಿ. ನೀವು ದೆಹಲಿಯಲ್ಲಿರೋರಾಗಿದ್ದರೆ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡೋಕ್ಕೆ ಮರಿಬೇಡಿ. ಮಾತ್ರ ಅಲ್ಲ, ತಮ್ಮಣ್ಣ ಶೆಟ್ಟಿ ಅವರು ನಿನ್ನೆ ದಿನ ಒಂದು ಭಾವುಕವಾದಂತಹ ಒಂದು ನುಡಿಯಲ್ಲಿ ತಮ್ಮ ಒಂದು ಆ ಒಂದು ಏನು ರೋಷವನ್ನು ಹೊರಹಾಕಿದ್ರು. ಏನಂತಂದರೆ, ಸೌಜನ್ಯ ಹೋರಾಟಕ್ಕಾಗಿ ಈ ದೆಹಲಿ ಚಲೋ ಏನಿದೆ, ಈ ಒಂದು ಕಾರ್ಯಕ್ರಮವನ್ನು ಮಾಡುವಂತಹ ಸಂದರ್ಭದಲ್ಲಿ ಯಾಕೆ ಪಬ್ಲಿಷ್ ಮಾಡಿಲ್ಲ ಅನ್ನುವಂತಹ ಒಂದು ವಿಚಾರವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವೊಬ್ಬರು ಕೇಳಿದರು. ಸೊ ಇದಕ್ಕೆ ಉತ್ತರವಾಗಿ, ನಾವು ಏನಾದರೂ ಮೊದಲೇ ಈ ಒಂದು ಪ್ಲಾನನ್ನು ಬಿಚ್ಚಿಟ್ಟಿದ್ರೆ ನಾವು ಹೋಗುವಂಥ ರೈಲಲ್ಲಿಯೂ ನಮ್ಮ ಊಟಕ್ಕೆ ವಿಷ ಹಾಕುವಂತಹ ಜನರು ಅಷ್ಟೊಂದು ವಿರೋಧಿಗಳು ಇದ್ದಾರೆ, ಅಂತಹ ಜನರೇ ಇವಾಗ ಇದ್ದಾರೆ, ಅದಕ್ಕೋಸ್ಕರ ನಾವು ಈ ಒಂದು ವಿಚಾರವನ್ನು ಹೈಡ್ ಮಾಡ್ಕೊಂಡಿದ್ವಿ ಅನ್ನುವಂಥ ಒಂದು ವಿಚಾರವನ್ನು ಹೇಳಿದ್ರು. ಮಾತ್ರವಲ್ಲ, ಈ ಟ್ರೈನಲ್ಲಿ ಸಿಗುವಂತಹ ಫುಡ್ಡನ್ನು ನಾವು ತಿನ್ನೋದಿಲ್ಲ, ಮಾತ್ರವಲ್ಲ ನಾವು ನಮಗೋಸ್ಕರ ಬೇರೆ ಹೊರಗಡೆಯಿಂದ ಫುಡ್ಡನ್ನು ತರಿಸ್ಕೊತಾ ಇದ್ದೀವಿ ಅನ್ನುವಂತಹ ಒಂದು ವಿಚಾರವನ್ನು ಕೂಡ ಹೇಳಿದರು. ಯಾಕಂದರೆ ಸೌಜನ್ಯ ಹೋರಾಟಗಾರರಲ್ಲಿ ಎಷ್ಟೊಂದು ವಿದ್ವೇಷ ಇದೆ, ಜನರೇ ಏನು ವಿರೋಧಿಗಳಿಗೆ ಸೌಜನ್ಯ ಹೋರಾಟಗಾರರಲ್ಲಿ ಎಷ್ಟೊಂದು ವಿದ್ವೇಷ ಇದೆ ಅನ್ನೋದಕ್ಕೆ ಇದೊಂದು ಉತ್ತಮ ಉದಾಹರಣೆಯನ್ನು ನೀಡಿದ್ದಾರೆ ಅವರು, ತಮ್ಮಣ್ಣ ಶೆಟ್ಟಿ ಅವರು. ಅದೇ ರೀತಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು 2 ದಿನಗಳ ಕಾಲ ನಡೆದಂತಹ ಈ ಒಂದು ಪ್ರತಿಭಟನೆಗೆ ಎಲ್ರಿಗೂ ಕರೆ ನೀಡಿದ್ದಾರೆ. ಮಾತ್ರವಲ್ಲ, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ. ಮಾತ್ರವಲ್ಲ, ನಾವು ಇಲ್ಲಿ ಆಲೋಚನೆ ಮಾಡಬೇಕಾದಂತಹ ಒಂದು ವಿಚಾರ ಏನಪ್ಪಾ ಅಂದರೆ, ಇಲ್ಲಿ ದೆಹಲಿ ಚಲೋ ಅಥವಾ ದೆಹಲಿಗೆ ಹೋಗುವಂತಹ ನಾಯಕರು ಯಾಕಾಗಿ ಇಷ್ಟು ದಿನ ಹೋಗ್ತಾ ಇದ್ರು ಅಂದರೆ, ರಾಜಕೀಯ ಕಾರಣಕ್ಕೆ ಇರ್ಬೋದು, ಅಥವಾ ಇನ್ನಿತರ ಸೀಟ್ ಹಂಚಿಕೆ ವಿಚಾರದಲ್ಲಿರ್ಬೋದು, ಅಥವಾ ಏನು BJP ಪಕ್ಷ ಅಥವಾ ಕಾಂಗ್ರೆಸ್ ಪಕ್ಷ, ಈ ಎರಡು ಪಕ್ಷದಲ್ಲಿ ಏನು ಕುದುರೆ ಸವಾರಿ ನಡೆಸ್ತಾರೆ, ಕುದುರೆ ಮಾರಾಟ ಆಗ್ತಾ ಇರುತ್ತೆ. ಆದರೆ ರಾಜಕಾರಣಿ ಎಲ್ಲದ ಒಬ್ಬ ಒಂದು ಹೆಣ್ಣಿಗೋಸ್ಕರ, ಒಂದು ಹೆಣ್ಣಿಗೆ ನ್ಯಾಯಕ್ಕೋಸ್ಕರ ದೆಹಲಿಯನ್ನು ಪ್ರವೇಶಿಸ್ತಾ ಇರೋದು ಇದೇ ಮೊದಲು. ಎಲ್ಲ ವಿಚಾರವನ್ನು ಬದಿಗಿಟ್ಟುಕೊಂಡು ರಾಜಕೀಯಕ್ಕೋಸ್ಕರ ಮಾತ್ರ ನಡೆಯುವಂತಹ ಕೆಲವೊಂದು ಹೋರಾಟಗಳಿಗೆ ದೆಹಲಿಯನ್ನು ಹೋಗ್ಬಿಟ್ಟು ಹೈಕಮಾಂಡನ್ನು ಆ ಒಂದು ಕಾಣುವಂತಹ ಪರಿಸ್ಥಿತಿಯಲ್ಲಿ, ಅಂತಹ ನಾಯಕತ್ವದ ನಡುವೆ ಒಂದು ಹೆಣ್ಣಿನ ನ್ಯಾಯಕ್ಕೋಸ್ಕರ 12 ವರ್ಷಗಳ ನಿರಂತರ ಹೋರಾಟದ ನಡುವೆ ನ್ಯಾಯ ಸಿಕ್ಕಿಲ್ಲ ಅಂತ ಗೊತ್ತಾದ ಮೇಲೆ ದೆಹಲಿಗೆ ಪ್ರಯಾಣ ಬೆಳೆಸ್ತಾ ಇರುವುದು ಇದೇ ಮೊದಲು. ಅದು ಸೌಜನ್ಯ ಹೋರಾಟದಲ್ಲಿ. ಸೌಜನ್ಯ ಹೋರಾಟಕ್ಕೋಸ್ಕರ ಇದುವರೆಗೆ ನಡೀತಾ ಇರುವಂತಹ ಆ ಒಂದು ಹೋರಾಟಗಳಲ್ಲಿ ಇದೊಂದು ದೊಡ್ಡ ಹೋರಾಟ ಅಂತ ಹೇಳ್ಬೋದು. ಮಾತ್ರ ಅಲ್ಲ, ಕೇಂದ್ರ ಸರ್ಕಾರಕ್ಕೆ ಈ ರೀತಿಯಲ್ಲಿ ಬಿಸಿ ಮುಟ್ಟಿಸುವಂತಹ ಒಂದು ಪ್ರಯತ್ನವೂ ಕೂಡ ಇದರಲ್ಲಿ ನಡೀತಾ ಇದೆ. ಇದರಲ್ಲಿ ಸಫಲವಾದರೆ ಮುಂದಿನ ದಿನಗಳಲ್ಲಿ ಸೌಜನ್ಯ ಹೋರಾಟಕ್ಕೆ ನಾವು ನ್ಯಾಯ ಸಿಗ್ಬೋದು ಎನ್ನುವಂತಹ ಒಂದು ರೀತಿಯಲ್ಲಿ ವಿಶ್ವಾಸವನ್ನು ಇರಿಸಬಹುದು.
ಇನ್ನೊಂದು ಪ್ರಮುಖವಾದಂತಹ ವಿಚಾರ ಏನಪ್ಪಾ ಅಂದರೆ, ಸೌಜನ್ಯ ಹೋರಾಟಕ್ಕೆ ಜಂತರ್ ಮಂತರ್ನಲ್ಲಿ ನಿರ್ಭಯ ಅವಳ ತಾಯಿ ಬರ್ತಾ ಇದ್ದಾರೆ. ಇದೊಂದು ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂತಂದರೆ ನಿರ್ಭಯ ತಾಯಿ ಈ ಒಂದು ಹೋರಾಟದಲ್ಲಿ ಭಾಗಿಯಾದರೆ ಇದು ದೇಶದೆಲ್ಲೆಡೆ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ವಿಚಾರ ಚರ್ಚೆಯಾಗಲಿಕ್ಕಿದೆ. ಯಾಕಂದ್ರೆ ನಿರ್ಭಯ ಪ್ರಕರಣ ಎಲ್ರಿಗೂ ಗೊತ್ತಿರುವಂಥದ್ದೇ. ನಿರ್ಭಯ ಪ್ರಕರಣದಲ್ಲಿ ಅಪರಾಧಿಗಳನ್ನು ಎಷ್ಟು ವರ್ಷಗಳ ನಂತರ ಕಾನೂನು ಶಿಕ್ಷೆಗೆ ಒಳಪಡಿಸಲಾಯಿತು ಅನ್ನೋಂಥ ವಿಚಾರ ಎಲ್ರಿಗೂ ಗೊತ್ತಿರುವಂಥದ್ದೇ. ಅಂತಹದೇ ಒಂದು ಪ್ರಕರಣ ಇಲ್ಲಿ ಧರ್ಮಸ್ಥಳದಲ್ಲಿ ನಡೆದಂಥದ್ದು. ಸೌಜನ್ಯ ಕೊಲೆಯಾಗಿ, ಅತ್ಯಾಚಾರವಾಗಿ ಕೊಲೆಯಾಗಿ 12 ವರ್ಷಗಳು ಕಳೆದರೂ ಅಪರಾಧಿ ಯಾರು ಅನ್ನೋದನ್ನು ಪತ್ತೆ ಹಚ್ಚೋದಕ್ಕೆ ಇದುವರೆಗೂ ಸಾಧ್ಯವಾಗಿಲ್ಲ. ಅಂದರೆ ಇದು ದೆಹಲಿ ಚಲೋ ಇವತ್ತಲ್ಲ, ಸ್ವಲ್ಪ ಮೊದಲೇ ನಡಬೇಕಾಗಿತ್ತು. ಏನೇ ಇರಲಿ, ಸೌಜನ್ಯ ಪ್ರಕರಣದಲ್ಲಿ ಇದು ಬಲಿಷ್ಠವಾದಂತಹ ಒಂದು ಹೆಜ್ಜೆ ಅಂತಲೇ ಹೇಳ್ಬೋದು. ಸೌಜನ್ಯ ಪ್ರಕರಣದಲ್ಲಿ ಇವಾಗ ಏನು 2 ದಿವಸಗಳ ಮೊದಲು ಸೌಜನ್ಯ ಹೋರಾಟಗಾರರು ಮಂಗಳೂರಿನಿಂದ ದೆಹಲಿ ಕಡೆ ಪ್ರಯಾಣ ಬೆಳೆಸಿದರು. ನಿನ್ನೆ ದಿನ, ಇವತ್ತು ಅಂದರೆ ಇವತ್ತು ವಿಡಿಯೋ ಮಾಡ್ತಾ ಇರೋ ಇವತ್ತಿನ ದಿನ ದೆಹಲಿಯನ್ನು ತಲುಪಿದ್ದಾರೆ. ಈ ಒಂದು ವಿಚಾರವನ್ನು ಜಯಂತ್ ಅವರುಗಳು ಈ ಒಂದು ವಾಟ್ಸಪ್ ಮೂಲಕ ಈ ಒಂದು ವಿಡಿಯೋನ ಕಳಿಸಿದರು. ವಿಡಿಯೋನ ನೋಡಿ 2 ವಿಡಿಯೋನ ಪ್ಲೇ ಮಾಡ್ತೀನಿ. ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ಅವರು 2 ದಿನಗಳ ಕಾಲ ನಡೆಯುವಂತಹ ಈ ಒಂದು ಹೋರಾಟಕ್ಕೆ ಕರೆ ನೀಡ್ತಾ ಇರುವಂತಹ ಒಂದು ವಿಡಿಯೋನ, ನಂತರ ಕೊನೆಯದಾಗಿ ದೆಹಲಿ ತಲುಪಿದಂತಹ ಆ ಒಂದು ವಿಡಿಯೋನ ಪ್ಲೇ ಮಾಡ್ತೀನಿ. ಕೊನೆಯವರೆಗೂ ನೋಡಿ. ಮಾತ್ರವಲ್ಲ, ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡೋಕ್ಕೆ ಮರಿಬೇಡಿ.
ಆತ್ಮೀಯ ಎಲ್ಲ ಸೌಜನ್ಯ ಪರ, ಸತ್ಯದ ಪರ ಹೋರಾಟ ಮಿತ್ರರೇ, ಇದೇ ಬರುವ 1-3-2024ರಂದು ಮತ್ತು 2-3-2024ರಂದು ದೆಹಲಿಯ ಜಂತರ್ ಮಂತರ್ ಮತ್ತು 1ನೇ ತಾರೀಕಿಗೆ ಗೇಟ್ವೇ ಆಫ್ ಇಂಡಿಯಾದಲ್ಲಿ ಬೃಹತ್ ಸೌಜನ್ಯ ಪರ ಹೋರಾಟ ನಡೆಯಲಿಕ್ಕಿದೆ. ಈ ಹೋರಾಟದಲ್ಲಿ ನಿರ್ಭಯ ಆಫ್ ಧರ್ಮಸ್ಥಳ ಅನ್ನುವ ನಾಮಧೇಯ ಅಡಿಯಲ್ಲಿ ಹೋರಾಟ ಆಗ್ತದೆ. ಈ ಹೋರಾಟಕ್ಕೆ ದಿಲ್ಲಿಯ ಆಸುಪಾಸಿನ ಕರ್ನಾಟಕ ರಾಜ್ಯದ ಸಂಬಂಧಪಟ್ಟಂತ ಎಲ್ಲ ಜನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು, ಕನ್ನಡ ಪರ ಸಂಘಟನೆಗಳು, ತುಳು ಪರ ಸಂಘಟನೆಗಳು, ಬೇರೆ ಬೇರೆ ಸಮುದಾಯದ ಒಕ್ಕಲಿಗ ಸಂಘ ಇರಬಹುದು, ಬಂಟ ಸಮುದಾಯ ಇರಬಹುದು, ಬೇರೆ ಬೇರೆ ಸಂಘಗಳ ಪದಾಧಿಕಾರಿಗಳಿದ್ದೀರಾ. ಏನು ದಿಲ್ಲಿಯ ಆಸುಪಾಸಿನಲ್ಲಿರುವ ಎಲ್ಲ ಕರ್ನಾಟಕ ರಾಜ್ಯದ ಪ್ರತಿನಿಧಿಗಳಿದ್ದೀರಾ, ನೀವುಗಳು ಬಂದು ಈ ಏನು ಸತ್ಯದ, ಧರ್ಮದ, ನ್ಯಾಯದ ಪರವಾದ ಹೋರಾಟ ಏನು ಕಳೆದ 12 ವರ್ಷಗಳಿಂದ ನಡೀತಿದೆಯಾ, ಈ ಸೌಜನ್ಯ ಪರ ಹೋರಾಟಕ್ಕೆ ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮನ್ನು ಸೇರ್ಕೊಳ್ಬೇಕು, ನಮ್ಮನ್ನು ಆಶೀರ್ವದಿಸಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಸಿಗುವಂತ ನ್ಯಾಯ ಇಡೀ ಸಮಾಜಕ್ಕೆ ಮಾತ್ರ ಅಲ್ಲ, ಇಡೀ ಧರ್ಮಕ್ಕೆ, ನ್ಯಾಯಕ್ಕೆ ಸಂದಂತ ಜಯ ಆಗಬೇಕು. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಈ ಒಂದು ಹೋರಾಟವನ್ನು ಮಾಡಬೇಕು ಅನ್ನುವ ಹಂಬಲದಿಂದ ಕಳೆದ 12 ವರ್ಷಗಳಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ, ಈ ದೇಶದಾದ್ಯಂತ, ಹಲವು ರಾಜ್ಯಗಳಲ್ಲಿ, ವಿಶ್ವದಾದ್ಯಂತ ಇವತ್ತು ಈ ಒಂದು ಹೋರಾಟದ ಬಗ್ಗೆ ಜನಜನಿತವಾಗಿ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅದಕ್ಕೋಸ್ಕರ ನಾವು ಇವತ್ತು ದೆಹಲಿಯ ಜಂತರ್ ಮಂತರ್ ಮತ್ತು ದೆಹಲಿಯ ಗೇಟ್ ಆಫ್ ಇಂಡಿಯಾದಲ್ಲಿ ಈ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಸಾವಿರಾರು ಮಂದಿ ಸೇರಿ ಮಾಡ್ತಾ ಇದ್ದೇವೆ ಸಾಂಕೇತಿಕವಾಗಿ. ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟದ ಕಿಚ್ಚು ಇಡೀ ರಾಜ್ಯದಾದ್ಯಂತ, ಈ ದೇಶದಾದ್ಯಂತ ವಿಶೇಷವಾದ ಕಾಳಜಿಯೊಂದಿಗೆ ಬೇರೆ ಬೇರೆ ರೀತಿಯ ಒಂದು ಹೋರಾಟಗಳು ನಡೀಲಿಕ್ಕೆ, ಅದಕ್ಕೋಸ್ಕರ ತಮ್ಮೆಲ್ಲರ ಬೆಂಬಲವನ್ನು ಈ ಮೂಲಕ ಕೇಳ್ಕೊಳ್ತಿದ್ದೇವೆ ನಾವು.
ಆಳುங்களாம் வராங்கம்மா, இங்கே நின்று வரேன்.
ಅಜಯ್, ಅಜಯ್.
ಮತ್ತೆ ಇವ್ರು ಸಂಚಾರಿ.
ಅಜಯ್ ಕಮ್ ಅಜಯ್. ಸಂಚಾರಿ ಇಲ್ಲ ಇದ್ದಲ್ಲ ಈಗ.
ಬನ್ನಿ.
ಸಂಚಾರಿ ಇದ್ದಾನೆ.
ಬನ್ನಿ ಬನ್ನಿ.
ಬಂಗಾರ ನೆಟ್ಟೆ ಜಾರ್ಲಿ ನೆಟ್ಟೆ ಒಂದು ಅರ್ಜೆಂಟ್ ಇದ್ರಾಗ್ಲಿ ನಡುಟೆ ಜಾರ್ಲಿ ತಿರ್ತಂದು ಅವು ತಿರ್ತು ಕಾಪೆ ರೆಡಿ ಒಂದು ದೂರಣ್ಣ ಕರಿಯ ಜಯಪುರ, ಕರಿಯ ಜಯಪುರ ಮತ್ತೊಂದು.
ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.